ಎಲ್ಲರಿಗೂ ಪ್ರೀತಿಯ ನಮಸ್ಕಾರ ಕಾಟೀನ ಚಿತ್ರದಿಂದ ಇದು ಎರಡನೇ ಪ್ರೆಸ್ ಮೀಟ್ ನಾನು ಭಾಗವಹಿಸ್ತಾ ಇರುವ ಮೊದಲನೇ ಪ್ರೆಸ್ ಮೀಟ್ ಹಾಗಾಗಿ ಒಂದು ಒಂದೆರಡು ನಿಮಿಷ ಜಾಸ್ತಿ ತಗೊಳ್ತೀನಿ ಎಲ್ರಿಗಿಂತಲೂ ಈ ಹಿಂದಿನ ಪ್ರೆಸ್ ಮೀಟ್ನಲ್ಲಿ ಎಲ್ಲರೂ ಅವರವರ ಭಾವನೆಗಳನ್ನು ಹಂಚ್ಕೊಂಡಿದ್ದಾರೆ ಹಾಗಾಗಿ ಎಲ್ಲರೂ ಕಡಿಮೆ ಮಾತಾಡಿದ್ರು ನನಗೆ ಹಂಚ್ಕೊಳ್ಳುವಂತಹ ಮೊದಲನೇ ವೇದಿಕೆ ಇದು ಇಲ್ಲೆಲ್ಲ ಇಷ್ಟು ಜನ ಮಾತಾಡಿದ್ರಲ್ಲ ಬಹುಶಃ ಇವರೆಲ್ಲರೂ ಉಸಿರಾಡ್ತಿರೋದೇ ಸಿನಿಮಾ ಸಿನಿಮಾನ ಪ್ರೀತಿಸುವಂತ ಎಲ್ಲರೂ ಒಂದೇ ವೇದಿಕೆ ಮೇಲೆ ಕೂತಿದೀವಿ ಇಂಥ ಒಂದು ತಂಡದಿಂದ ಒಂದು ಸಿನಿಮಾ ಬಂದಿದೆ ಅಂತಂದ್ರೆ ಬಹುಶಃ ಸಿನಿಮಾನ ಜನ ಇನ್ನೆಷ್ಟು ಪ್ರೀತಿಸಬಹುದು ಅನ್ನುವಂತ ನಿರೀಕ್ಷೆ ನನ್ನಲ್ಲೂ ಕೂಡ ಇದೆ ಕಾಟೇರ ಸಿನಿಮಾ ಟೈಟಲ್ ಆ ಟೈಟಲ್ ಕೇಳ್ತಿದ್ದಾಗೆ ನಮ್ಮೆಲ್ಲರಿಗೂ ಒಂದು ಕುತೂಹಲ ಇತ್ತು ಇಷ್ಟು ದಿನ ಹಳ್ಳಿ ಸಿನಿಮಾಗಳನ್ನ ನಾನು ಮಾಡ್ತಾ ಬಂದಿದ್ದೀನಿ ನಾನು ಮಾಡಿರೋ ನೂರಾರು ಸಿನಿಮಾಗಳೆಲ್ಲ ಹಳ್ಳಿ ಸೊಗಡಿನ ಸಿನಿಮಾಗಳು ನಮ್ಮ ನಾಡಿನ ಸಿನಿಮಾಗಳು ನಮ್ಮ ಮಣ್ಣಿನ ಸಿನಿಮಾಗಳು ಆದರೂ ಕೂಡ ಈ ತರದೊಂದು ವಿಚಾರ ಈ ತರದೊಂದು ಶಬ್ದ ನಮ್ಗೆಲ್ಗೋರಿಗೂ ಕೇಳಿಸೇ ಇರಲಿಲ್ವಾ ಈ ತರದೊಂದು ಹೆಸರು ನಮ್ಮ ಕಿವಿಗೆ ಬಿದ್ದಿರ್ಲಿಲ್ವಾ ಅಂತ ಅದೇ ನೋಡಿ ಈ ತಂಡದ ವಿಶೇಷತೆ ನಮ್ಮ ಸೊಗಡಿನ ವಿಶೇಷವನ್ನ ಹುಡುಕಿ ಹೆಕ್ಕಿತ್ತಿರುವಂಥ ಕಲೆ ಈ ತಂಡಕ್ಕಿದೆ ನಮ್ಮ ನಿರ್ದೇಶಕರು ಹಾಗೂ ಅವರ ತಂಡ ಇದೆಯಲ್ಲ ಆ ತಂಡದ ಒಂದು ಶ್ರಮದ ಹಿಂದೆ ಈ ತರದೊಂದು ಟೈಟಲ್ ಬರುತ್ತೆ ಆ ಟೈಟಲ್ ಕೊಟ್ಟವರು ದರ್ಶನ್ ಅವರಂತೆ ಈ ರೀತಿ ಎಲ್ಲರೂ ಒಟ್ಟೊಟ್ಟಿಗೆ ಸೇರಿ ಈ ತರದೊಂದು ಟೈಟಲ್ ನೋಡಿದ್ ನನಗೂ ಕೇಳಿತು ತುಂಬಾನೇ ಖುಷಿ ಆಯ್ತು ಕನ್ನಡತನ ಇರುವಂತಹ ನಮ್ಮತನ ಇರುವಂತಹ ಒಂದು ಟೈಟಲ್ ಹಾಗೂ ಆ ಟೈಟಲ್ ಮಧ್ಯೆ ಒಂದು ಮಂಚಿದೆ ನೀವೆಲ್ಲರೂ ನೋಡಿದ್ರಿ ಬಹುಶಃ ಆ ಚಿತ್ರಕಥೆಯನ್ನ ಅದು ಬಿಂಬಿಸುತ್ತೆ ಅಂತ ನನ್ಗೆ ಅನ್ಸುತ್ತೆ ಚಿತ್ರದ ಒಳಗೂ ಕೂಡ ಅದೇ ರೀತಿ ಪ್ರತಿ ಒಂದು ಪಾತ್ರದ ಹೋರಾಟ ಇದೆ ಒಂದು ಮೂರ್ನಾಲ್ಕು ದಿನದಿಂದ ನಾನು ಚಿತ್ರದ ಪ್ರಮೋಷನ್ಗಾಗಿ ನಾನು ಎಲ್ಲ ಮಾಧ್ಯಮಗಳಲ್ಲೂ ಇಂಟ್ರವ್ಯೂ ಕೊಡ್ತಾ ಇದ್ದೀನಿ ತುಂಬ ಕಷ್ಟವಾಗಿದೆ ಏನು ಅಂತಂದರೆ ಟೀಸರು ಬಿಟ್ಟಿಲ್ಲ ಟ್ರೈಲರು ಬಿಟ್ಟಿಲ್ಲ ಒಂದೊಂದು ಗಂಟೆ ಒಂದೊಂದು ಟಿ ಮಾತಾಡಬೇಕು ಏನು ಮಾತಾಡಬೇಕೋ ನನಗೂ ಗೊತ್ತಾಗಿರಲಿಲ್ಲ ನಿಮ್ಮ ಪಾತ್ರ ಹೇಳಿ ಅಂತಾರೆ ನಮ್ಮ ಪಾತ್ರದ ಬಗ್ಗೆ ಹೇಳಬೇಡಿ ಅಂತ ಇವರು ಹೇಳ್ತಾರೆ ಆದ್ರೂ ಸಿನಿಮಾ ಬಗ್ಗೆ ಸಾಕಷ್ಟು ವಿಚಾರಗಳು ಹೇಳಕ್ಕಿತ್ತು ಅನ್ನೋದೇ ಈ ಚಿತ್ರದ ವಿಶೇಷ ಆಗ್ಲೇ ಹೇಳ್ದಕ್ಕೆ ಆ ಮಚ್ಚಿನ ಹಿಂದೆ ಒಂದು ಕತೆ ಇದೆ ಅಂತ ಪ್ರತಿ ಒಂದು ಪಾತ್ರಕ್ಕೂ ಹೋರಾಟ ಇದೆಯಲ್ಲ ಆ ಹೋರಾಟ ಕೇವಲ ಮನರಂಜನೆಗೆ ಮಾತ್ರ ಅಲ್ಲ ಮನೋವಿಕಾಸಕ್ಕಾಗಿ ಈ ಚಿತ್ರದಲ್ಲಿ ಅಷ್ಟು ಒಂದು ವಿಚಾರ ಇಟ್ಕೊಂಡಿದ್ದಾರೆ ಬಹುಶಃ ಸಿನಿಮಾ ರಿಲೀಸ್ ಆಗ್ಬಿಟ್ರೆ ನಿಮ್ಮೆಲ್ಲರಲ್ಲೂ ಒಂದು ನೂರು ಪ್ರಶ್ನೆ ಕೇಳುವಂತಹ ಪ್ರಶ್ನೆ ಹುಟ್ಟಾಕುವಂತಹ ತಾಕತ್ತಿರುವಂತಹ ಸೂಕ್ಷ್ಮತೆ ಇರುವಂತಹ ಗಂಭೀರತೆ ಇರುವಂತಹ ಚಿತ್ರಕಥೆಯನ್ನು ಆರಿಸ್ಕೊಂಡಿದೆ ಈ ತಂಡ ಅದು ಅದಕ್ಕೆ ತುಂಬಾ ಧೈರ್ಯ ಬೇಕು ಆಮೇಲೆ ವಿಶಾಲವಾದಂತಹ ಹೃದಯ ಬೇಕು ಆ ಥರದ ಸಿನಿಮಾ ನಾನು ಹೀರೋ ಆಗಿ ಆ ತರದೊಂದು ಕತೆ ತಗೊಳ್ತೀನಿ ಅಂತ ಆ ತರದೊಂದು ಕತೆ ಇರುವಂತಹ ಒಂದು ಸೂಕ್ಷ್ಮತೆ ಇರುವಂತಹ ಚಿತ್ರ ಆ ತರದ್ದು ಒಂದು ಚಿತ್ರದಲ್ಲಿ ನಾವುಗಳು ಕೂಡ ಇದೀವಿ ಅನ್ನೋದು ನನಗೆ ತುಂಬಾನೇ ಖುಷಿಯಾದ ವಿಚಾರ ಇದು ನಮ್ಮೆಲ್ಲರ ಕತೆ ನಮ್ಮ ನಾಡಿನ ಕತೆ ನಮ್ಮ ಮಣ್ಣಿನ ಕತೆ ಮಣ್ಣಿನ ಮಕ್ಕಳ ಕತೆ ಈ ಸಿನಿಮಾದಲ್ಲಿ ಪ್ರತಿಯೊಬ್ಬ ಕಲಾವಿದರಿದ್ದಾರೆ ಅವ್ರನ್ನ ಹೇಳಿ ಮಾಡಿಸಿದಂತ ಕಲಾವಿದರು ಅಂತ ಐವತ್ತು ಪರ್ಸೆಂಟ್ ನಿರ್ದೇಶಕರು ಅಲ್ಲೇ ಗೆದ್ರು ಅಂತ ಅನ್ಸುತ್ತೆ ಯಾವಾಗ್ಲೂ ಹಾಗೆ ಅವರ ಕಲ್ಪನೆಗೆ ಸರಿಯಾದ ಕಲಾವಿದರನ್ನು ಕರ್ಕೊಂಡು ಬಂದಾಗ ಒಂದು ಐವತ್ತು ಪರ್ಸೆಂಟ್ ಕೆಲಸ ಮುಗಿಸಿದ ಹಾಗೆ ಪ್ರತಿ ಒಂದು ಪಾತ್ರ ಕುಮಾರ್ ಗೋವಿಂದ್ ಅವರಾಗಿರ್ಬೋದು ಅವಿನಾಶ್ ಸರ್ ಆಗಿರ್ಬೋದು ಈ ಚಿತ್ರದಲ್ಲಿ ನನ್ನ ತುಂಬಾ ಫೇವ್ರೆಟ್ ಪಾತ್ರ ಬಂದು ಬಿರೇದಾರ್ ಸರ್ ಆಗಿರ್ಬೋದು ಪದ್ಮ ವಸಂತಿ ಮೇಡಮ್ ಆ ಪುಟ್ಟ ಮಗು ಅತಿ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತು ಆಮೇಲೆ ಸಿನಿಮಾದಲ್ಲಿ ಇದುವರೆಗೂ ನೋಡಿರೋ ಕಲಾವಿದರು ಮಾತ್ರವಲ್ಲ ಎಲ್ಲೋ ಹಳ್ಳಿಯಲ್ಲಿ ಒಂದು ಡೈಲಾಗ್ ಹೇಳುವಂತಹ ಕಲಾವಿದರು ಕೂಡ ರಂಗಭೂಮಿಯಿಂದ ಬಂದಿರುವಂತಹ ಕಲಾವಿದರನ್ನ ಆರಿಸ್ಕೊಂಡಿದ್ದಾರೆ ನಿನ್ನ ಕೆಲಸ ಮಾಡಿರುವವರು ವೃತ್ತಿ ರಂಗಭೂಮಿಯಿಂದ ಬಂದಿರುವಂತಹ ಕಲಾವಿದರು ಅಂದ್ರೆ ಪ್ರತಿ ಒಂದೊಂದು ಪದ ಹೇಳುವಂತ ವ್ಯಕ್ತಿಯು ಕೂಡ ಕಲಾವಿದನೇ ಅಂತ ತಂಡನ ಆರಿಸ್ಕೊಂಡಿದ್ದಾರೆ ಅಂತ ತಂಡದಲ್ಲಿ ನಾನು ಇರೋದಕ್ಕೆ ನನಗೆ ತುಂಬಾನೇ ಖುಷಿ ಇದೆ ಮೊದಲಿಗೆ ಈ ಸಿನಿಮಾದ ನಾಯಕಿಯ ಬಗ್ಗೆ ಹೇಳ್ತೀನಿ ನಾನು ಅವರ ತಾಯಿಯ ದೊಡ್ಡ ಅಭಿಮಾನಿ ನಾನು ಅಂತ ಒಬ್ಬ ದೊಡ್ಡ ಸ್ಟಾರ್ ಅನ್ನ ಅಂತ ಒಬ್ಬ ದೊಡ್ಡ ಸ್ಟಾರ್ ಹೀರೋಯಿನ್ ಅನ್ನ ನಾನಂತೂ ನನ್ನ ಚಿತ್ರ ಜೀವನದಲ್ಲಿ ನೋಡಿರ್ಲಿಲ್ಲ ಹೀರೋಗಳಿಗೆ ಎಷ್ಟು ಪ್ರೀತಿ ಅವ್ರಗಳಿಗೆ ಹೂನಾರ ಹಾಕಿ ಜನ ರಿಲೀಸಿಗೆ ಸೇರ್ತಿದ್ರು ಆ ದಿನಗಳನ್ನೆಲ್ಲ ನಾನು ನೋಡಿದ್ದೀನಿ ಮಾಹಾಶ್ರೀ ಅವ್ರನ್ನ ಅವ್ರ ಜೊತೆ ಒಂದು ಪುಟ್ಟ ಕ್ಯಾರೆಕ್ಟರ್ ಮಾಡಿದ್ದೆ ನಾನು ಸೆಕೆಂಡ್ ಹೀರೋಯಿನ್ ಆಗಿ ಸಿಂಧೂರ್ ತಿಲಕದಲ್ಲಿ ಅವಾಗ ನನ್ನ ಎಷ್ಟು ಪ್ರೀತಿ ಇಲ್ಲ ಅವ್ರನ್ನ ನನ್ನ ಆ ಜೊತೆ ಕೆಲಸ ಮಾಡಿದ್ರು ಅಂತ ಜ್ಞಾಪಕ ಇದೆ ದಿನಗಳು ಉರುಳುತ್ತೆ ಅವ್ರ ಮಗಳು ನನ್ನ ಜೊತೆ ಕೆಲಸ ಮಾಡುವಂತ ದಿನ ಬರುತ್ತೆ ಇವೆಲ್ಲ ನಾವ್ಯಾರು ನಿರೀಕ್ಷಣೆ ಮಾಡಿರ್ಲಿಲ್ಲ ಆರಾಧನೆಗೆ ಸಾಕಷ್ಟು ಪ್ರೀತಿ ಇದೆ ಸಿನಿಮಾ ಬಗ್ಗೆ ಪ್ರೀತಿ ಮಾತ್ರ ಅಲ್ಲ ಸಾಕಷ್ಟು ಹಾರ್ಡ್ ವರ್ಕ್ ಮಾಡಿದಾಳೆ ಬಾಂಬೆಗೆ ಹೋಗಿ ಸಾಕಷ್ಟು ಅಭಿನಯದ ಬಗ್ಗೆ ಕಲ್ತ್ಕೊಂಡು ಡ್ಯಾನ್ಸ್ ಬಗ್ಗೆ ಕಲ್ತ್ಕೊಂಡು ಈ ಸಿನಿಮಾನ ತುಂಬಾ ಪ್ರೀತಿಯಿಂದ ನಾನು ಕೆಲಸ ಮಾಡಬೇಕು ಅಂತ ಅವಳು ಆಸೆ ಪಡುತ್ತಾ ಇರುವಾಗ ಸಿನಿಮಾನ ಉಸಿರಾಡುವಂತಹ ಒಂದು ಟೀಮ್ ಅಲ್ಲಿ ಅವಳಿಗೆ ಕೆಲಸ ಮಾಡುವಂತ ಅವಕಾಶ ಸಿಕ್ಕಿದೆ ಅದನ್ನ ಸದುಪಯೋಗ ಪಡಿಸ್ಕೊಳ್ ಇದ್ದಾಳೆ ಅಂತ ನನಗೆ ಅನಿಸಿದೆ ನೀವೆಲ್ಲರೂ ಬಹುಶಃ ಆಕೆಯ ಡ್ಯಾನ್ಸ್ ನೋಡಿದಿರಿ ಹಾಡನ್ನು ನೋಡಿದಿರಿ ಸಿನಿಮಾದಲ್ಲಿ ನನಗೆ ಡೈರೆಕ್ಟರ್ ಹಾಗೂ ಹೀರೋ ಬಗ್ಗೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಹೆಮ್ಮೆ ಅನಿಸುತ್ತೆ ಅಂದರೆ ಆರಾಧನಂದು ಮೊದಲನೇ ಸಿನಿಮಾ ಆಗಿರಬಹುದು ಆ ಮೊದಲನೇ ಸಿನಿಮಾಗೆ ಸಿನಿಮಾದಲ್ಲಿ ಆಕೆ ಕೊಟ್ಟಿರೋ ಸ್ಪೇಸ್ ಅನ್ನ ನೋಡಿದ್ರೆ ನಮ್ ಹೊಟ್ಟೆ ಉರಿ ಬರುತ್ತೆ ನಾ ಸಿನಿಮಾಗಳಲ್ಲಿ ಎಂಟ್ರಿ ಆದಾಗ ಇಷ್ಟು ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ನಮ್ಗೆ ನಮಗೆ ಅವಕಾಶ ಕೊಟ್ಟಾಗ ಇಷ್ಟು ದೊಡ್ಡ ಕ್ಯಾರೆಕ್ಟರ್ ಗಳು ಕೊಡ್ತಿದ್ದ ಅನ್ನೋದೇ ನಮ್ಗೆ ಅನುಮಾನ ಅಷ್ಟು ದೊಡ್ಡ ಪಾತ್ರವನ್ನ ಆ ಹುಡುಗಿ ಈ ಸಿನಿಮಾ ಸಿಕ್ಕಿದೆ ನಿನ್ನ ಅವಳ ಅದೃಷ್ಟ ಅದು ಅದನ್ನು ಸದುಪಯೋಗ ಪಡಿಸ್ಕೊಂಡು ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಒಳ್ಳೆಯ ಕಲಾವಿದೆ ಈ ಸಿನಿಮಾದಿಂದ ಬರ್ತಾ ಇದ್ದಾರೆ ಅನ್ನೋದು ನನಗೆ ತುಂಬ ಹೆಮ್ಮೆಯ ವಿಚಾರ ಇನ್ನು ನಿರ್ದೇಶಕರು ಈ ನಿರ್ದೇಶಕರಾದ್ರೆ ನಾನೇನು ಕತೆ ಕೇಳಬೇಕಾಗಿಲ್ಲ ಈ ಸಿನಿಮಾದಲ್ಲಿ ನಾನು ಒಪ್ಕೊಳ್ಳೋದಕ್ಕೆ ಈ ಸಿನಿಮಾದಲ್ಲಿ ನೀ ಸಾಕು ನಾನು ಒಪ್ಕೊಂಡ್ಬಿಡ್ತಾ ಇದ್ದೆ ಅಷ್ಟು ಆಸೆ ಇತ್ತು ನನಗೆ ಯಾಕಂದರೆ ನನ್ನ ಅಣ್ಣನ ತೊಂಬತ್ತೊಂಬತ್ತು ಸಿನಿಮಾ ಕಾಮಿಡಿಯನ್ ಆಗಿದ್ದು ನೂರನೇ ಸಿನಿಮಾದಲ್ಲಿ ಹೀರೋ ಆಗಿ ಗೆಲ್ಲಿಸ್ಕೊಂಡು ಬಂದಂತ ಒಂದು ತಾಕತ್ತಿತ್ತು ಇತ್ತು ಗೊತ್ತಾ ಅದ್ರ ಮೇಲೆ ನನಗೆ ಸಾಕಷ್ಟು ನಂಬಿಕೆ ಇತ್ತು ಇನ್ನು ಕೋಟ್ಯಾಂತರ ಜನ ಅಭಿಮಾನಿಸುವಂತ ಆರಾಧಿಸುವಂತಹ ಒಬ್ಬ ನಾಯಕ ನಟನ ಇಟ್ಕೊಂಡು ಇನ್ನೆತ್ತ ಒಳ್ಳೆ ಸಿನಿಮಾ ಮಾಡಬೇಡ್ರು ಅನ್ನುವಂತಹ ಕುತೂಹಲ ನನಗಿತ್ತು ಈ ತರದ ಒಂದು ಸಿನಿಮಾ ಒಳಗಡೆ ನಾನಿದ್ದೀನಿ ಅಂತ ಅವ್ರು ಕೇಳಿದಾಗ ನನಗೆ ಸಖತ್ತು ಖುಷಿ ಆಯ್ತು ಆಮೇಲೆ ಅವರೊಂಥರ ಕೂಲ್ ಕ್ಯಾಪ್ಟನ್ ಧೋನಿ ತರ ಎಲ್ಲ ಬೆಸ್ಟ್ ಪ್ಲೇಯರ್ಸ್ನೇ ಆರಿಸ್ಕೊಳ್ತಾರೆ ಮೊದಲೇ ಓವರ್ಗೆ ಎಲ್ಲರನ್ನೂ ಬಿಡಲ್ಲ ಬ್ಯಾಟ್ಸ್ಮನ್ ಯಾವಾಗ ತರಬೇಕು ಅಂತ ಗೊತ್ತು ಸ್ಪಿನ್ನರ್ಸ್ನೇ ಯಾವಾಗ ತರಬೇಕು ಅಂತ ಗೊತ್ತು ಫಾಸ್ಟ್ ಬಾಲರ್ಸ್ನೇ ಯಾವಾಗ ತರಬೇಕು ಅಂತ ಗೊತ್ತು ಒಟ್ಟಾರೆ ಇದೊಂದು ಇಂಡಿವಿಜುವಲ್ ಗೇಮ್ ಅಲ್ಲ ಒಂದು ತಂಡ ಗೆಲ್ಲಬೇಕು ಅನ್ನುವಂತಹ ಒಂದು ಪ್ರಜ್ಞೆ ಅದು ಸಾಕಷ್ಟು ಅವರಿಗಿದೆ ಅದು ನನಗೆ ತುಂಬಾ ಖುಷಿ ಕೊಟ್ಟಂಥದ್ದು ಇಷ್ಟು ದೊಡ್ಡ ಕ್ಯಾನ್ವಸ್ ಇರುವಂತಹ ವಿಚಾರನ ಇಷ್ಟೊಂದು ಗಂಭೀರವಾಗಿ ಇರುವಂತಹ ಒಂದು ಕಥೆಯನ್ನ ಹ್ಯಾಂಡಲ್ ಮಾಡೋದು ಅಷ್ಟು ಸುಲಭವಾದ ವಿಚಾರ ಅಲ್ಲ ಅದನ್ನು ತುಂಬ ಕೂಲಾಗಿ ಕ್ಲಾರಿಟಿನ ಇಟ್ಕೊಂಡು ಟೆಕ್ನಿಕಲಿ ತುಂಬ ಅಪ್ಡೇಟೆಡ್ ಆಗಿ ಈ ಸಿನಿಮಾವನ್ನ ತಗೊಂಡು ಬಂದಿದ್ದಾರೆ ನಿರ್ದೇಶಕರು ಹಾಗೂ ಒ ಪಿ ಅವರು ಅಂತ ಹೇಳ್ಬೋದು ನಿರ್ಮಾಪಕರು ನಾನು ಅವ್ರ ಜೊತೆ ಬಹಳ ವರ್ಷದಿಂದ ಕೆಲಸ ಮಾಡಿದ್ದೀನಿ ಅವರು ಕಲಾವಿದರಾಗಿದ್ದಾಗಲೂ ಕೂಡ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ಅವರ ಬ್ಯಾನರಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೀನಿ ಸಿನಿಮಾಗೆ ಹಣ ಹೂಡಿಕೆ ಮಾಡೋದು ಅನ್ನೋದು ಬಹುಶಃ ಯಾರೋ ಹೇಳಿದಾಗೆ ವ್ಯವಹಾರಕ್ಕೂ ಮೀರಿದಂತಹ ಒಂದು ಕಲೆ ಇದು ಸಿನಿಮಾಗೆ ಗುಡ್ಡ ಹಾಕೋದು ಆ ಕಲೆ ಬಹುಶಃ ತುಂಬಾ ಚೆನ್ನಾಗಿ ಕರಗತವಾಗಿದೆ ಅವರಿಗೆ ಹಣದ ಜೊತೆಗೆ ಇವರೆಲ್ಲರ ಮೇಲೆ ನಂಬಿಕೆ ಇಟ್ಟಿದ್ದಿದೆಯಲ್ಲ ಆ ನಂಬಿಕೆಯನ್ನು ಉಳಿಸ್ಕೊಳುವಂತಹ ತಂಡ ಇಲ್ಲೆಲ್ಲ ಕೂತಿದೆ ಅವ್ರ ನಂಬಿಕೆ ನಿಜ ಆಗತ್ತೆ ಅನ್ನುವಂತ ಭರವಸೆ ಈಗಾಗಲೇ ನಿಮ್ಮೆಲ್ಲರಿಗೂ ಬಂದಿದೆ ಈ ಥರದೊಂದು ಸಿನಿಮಾಗೆ ಈ ಥರದ್ದೊಂದು ವಿಚಾರ ಇರೋ ಸಿನಿಮಾಗೆ ನೀವು ಹಣ ಹೂಡಿಕೆ ಮಾಡಿ ಆ ಥರದ ಒಂದು ಸಿನಿಮಾಗಳಲ್ಲಿ ನಮಗೂ ಪಾತ್ರ ವಹಿಸೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಪ್ರೊಡ್ಯೂಸರ್ ಸರ್ ಹಾಗೂ ನನ್ನ ಸಹೋದರ ತರುಣ್ ಸುಧೀರ್ ಅವ್ರಿಗೂ ಕೂಡ ನಾನು ತುಂಬ ಧನ್ಯವಾದ ಹೇಳ್ತೀನಿ ಈ ಥರದ್ದು ಒಂದು ಪಾತ್ರ ಕೊಟ್ಟಿದ್ದಕ್ಕೆ ಇನ್ನೂ ಈ ಚಿತ್ರದ ಕೇಂದ್ರಬಿಂದು ನಮ್ಮೆಲ್ಲರ ಪ್ರೀತಿಯ ಸಹೋದರ ದರ್ಶಕರವ್ರ ಬಗ್ಗೆ ನಾನು ಹೇಳಲೇಬೇಕು ದರ್ಶನ್ ಅವರು ಉದ್ಭವ ಅಲ್ಲ ತುಂಬ ಶ್ರಮಜೀವಿ ಸಿನಿಮಾ ಶೂಟಿಂಗ್ ಶುರು ಆಗುವಾಗ ನನಗನ್ಸಿದ್ದು ನಾನು ಒಬ್ಬ ದೊಡ್ಡ ಸ್ಟಾರ್ ಜೊತೆ ಕೆಲಸ ಮಾಡಕ್ಕೆ ಹೋಗ್ತಾ ಇದ್ದೀನಿ ಅಂತ ನನಗೆ ನನಗನ್ಸಿದ್ದು ಒಬ್ಬ ಒಳ್ಳೆ ಕಲಾವಿದರ ಜೊತೆ ನಾನು ಕೋ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಸಿನಿಮಾ ಎಲ್ಲ ಮುಗಿದು ಮನೆಗೆ ಬಂದಾಗ ನನಗನ್ಸಿದ್ದು ನನ್ನ ಜೀವನಕ್ಕೆ ಒಬ್ಬ ಒಳ್ಳೆ ಸಹೋದರ ಅಂತ ಆ ಥರದ ಒಂದು ಪ್ರೀತಿ ನಮ್ಮೆಲ್ಲರ ಮೇಲೆ ಅದೇ ಒಂದು ವಾತ್ಸಲ್ಯ ಸಿನಿಮಾ ಸೆಟ್ಟಲ್ ಕೂಡ ಅಷ್ಟೆ ತೆರೆ ಮೇಲೂ ಕೂಡ ಅಷ್ಟೆ ಯಾವುದೇ ಒಂದು ಸೀನ್ ನಡೀತಾ ಇರಬೇಕಾದ್ರೆ ಅವ್ರು ಹೇಳ್ತಾರೆ ಇದು ನಿಮ್ಮ ಸೀನು ಅಂತ ಇದು ನಿಮ್ಮ ಡೈಲಾಗು ಅಂತ ಅವ್ರಿಗೆ ಯಾವ ಕಲಾವಿದರಿಗೆ ಎಷ್ಟು ಸ್ಪೇಸ್ ಕೊಡಬೇಕು ಅಂತ ಗೊತ್ತು ಹಾಗಾಗಿ ನೀವು ಸಿನಿಮಾ ನೋಡಿದಾಗ ಅಂದ್ಕೊಳ್ತೀರಿ ಈ ಪುಟ್ಟ ಮಗು ತುಂಬಾ ಅದ್ಭುತವಾಗಿ ನೀವು ನೋಡ್ತೀರಿ ಬೇರೆದರ್ ಸಾರ್ ಕೂಡ ತುಂಬಾ ದೊಡ್ಡ ಸ್ಕ್ರೀನ್ ಸ್ಪೇಸ್ ಅನ್ನ ನೀವು ನೋಡ್ತೀರಿ ಕುಮಾರ್ ಗೋವಿಂದ್ ಅವರು ಅವಿನಾಶ್ ಅವರು ಸಂತಿ ಮೇಡಮ್ ಅವರು ನಾನು ನಮ್ಗೆಲ್ಲರಿಗೂ ಒಂದು ಚೇತನ್ ಅವರು ಈಗ ಎಲ್ರಿಗೂ ಒಂದು ಸ್ಪೇಸ್ ಇದೆಯಲ್ಲ ಅದು ಬಹುಶಃ ತುಂಬಾ ಅಪರೂಪ ಅವಾಗ್ಲೇ ನಾನು ಅದಕ್ಕೆ ನಿಮ್ಗೆ ಹೇಳಿದ್ದು ಒಂದು ತಂಡವಾಗಿ ಹೇಗೆ ಗೆಲ್ಲಿಸೋದು ಅನ್ನುವಂತ ಕ್ಲಾರಿಟಿ ಹೀರೋಗಾಗ್ಲಿ ಆಗಲಿ ಎಲ್ರಿಗೂ ಇತ್ತು ಹಾಗಾಗಿ ನಮಗೆ ನಮ್ಮ ಹೆಮ್ಮೆಯಿಂದ ಕಂಡ್ಕೊಳ್ತೀವಿ ಪ್ರತಿಯೊಬ್ಬರು ಕಲಾವಿದರೂ ನಾವೀ ಸಿನಿಮಾದಲ್ಲಿ ಇರೋಕ್ಕೆ ಖುಷಿ ಆಗುತ್ತೆ ಅಂತ ದರ್ಶನ್ ಸರ್ ಅವರು ತುಂಬ ಮಾಸ್ ಹೀರೋ ಅವ್ರ ಫೈಟು ಅದನ್ನೆಲ್ಲ ಎಲ್ಲ ನೋಡೋಕೆ ಬರ್ತಾರೆ ಅಂತ ಎಲ್ಲರೂ ಹೇಳ್ತಿದ್ರಲ್ಲ ನಾನು ತುಂಬ ಹತ್ತಿರದಲ್ಲಿ ನೋಡಿದ್ದೀನಿ ಎಮೋಷನ್ ಸೀನ್ಗಳಲ್ಲಿ ಇಷ್ಟು ಅದ್ಭುತವಾಗಿ ಅವ್ರು ಆ್ಯಕ್ಟ್ ಮಾಡಿದ್ರು ಅಂದರೆ ಕೆಲವು ಸೀನ್ಗಳಲ್ಲಿ ನಾನೇ ಹೋಗಿ ತಬ್ಬಿ ಅವ್ರನ್ನ ಮುದ್ದಾಡಿದ್ದಿದೆ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಆಮೇಲೆ ನೀವು ಕೊಟ್ಟಂಥ ಪ್ರೀತಿ ನೀವು ಕೊಟ್ಟಂಥ ಸ್ಪೇಸ್ ಕಾಟೇರ ಮಾತ್ರ ಅಲ್ಲ ನಮ್ಮ ಇಡೀ ಜೀವನದಲ್ಲಿ ತುಂಬ ಅದ್ಭುತವಾದಂಥ ದಿನಗಳನ್ನ ನಾವು ನೋಡಿದ್ದೀವಿ ನಾನು ತುಂಬ ಹಿಂದೆ ಎಲ್ಲರ ಮನೆ ದೋಸೆನೂ ಅನ್ನೋ ಒಂದು ಸಿನಿಮಾದಲ್ಲಿ ನನ್ನ ಕೊನೆಯ ತಮ್ಮನಾಗಿ ಅವರು ಅಭಿನಯಿಸಿದ್ರು ಆ ಸಿನಿಮಾದಲ್ಲಿ ಅವರು ವಿಲ್ಲನ್ನು ನಾನು ಆವಾಗ ದರ್ಶನ್ ಅವ್ರನ್ನ ನೋಡ್ತಾ ಇದ್ದ ರೀತಿ ಬಂತು ಆ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇರುವಂತಹ ಒಬ್ಬ ಕಲಾವಿದನಾಗಿ ನಾನು ಅವರನ್ನು ನೋಡ್ತಾ ಇದ್ದೆ ಆದ್ರೆ ಅವರು ನಮ್ಮನ್ನ ತುಂಬಾ ಪ್ರೀತಿಯಿಂದ ಗೌರವದಿಂದ ಶ್ರುತಿ ಅನ್ನುವಂತ ಒಂದು ಆರ್ಟಿಸ್ಟ್ ಅನ್ನೋ ಪ್ರೀತಿಯಿಂದ ಅವ್ರು ನೋಡ್ತಾ ಇದ್ರು ಅದೇ ದರ್ಶನವರು ಅದೇ ಶ್ರುತಿ ಕಾಟೀರದಲ್ಲಿ ನಾನ್ ನೋಡುವಂತಹ ದೃಷ್ಟಿಕೋನ ಬೇರೆ ಬೇರೆಯಾಗಿತ್ತು ಒಬ್ಬ ದೊಡ್ಡ ಸ್ಟಾರ್ ನೋಡ್ತಾ ಇದ್ದೀನಿ ಒಬ್ಬ ಸೆಲೆಬ್ರಿಟಿನ ನೋಡ್ತಾ ಇದ್ದೀನಿ ಜನ ಎಲ್ಲ ತುಂಬಾ ಪ್ರೀತಿಸುವಂತ ಒಬ್ಬ ಆರಾಧ್ಯ ದೈವವನ್ನು ನೋಡ್ತಾ ಇದ್ದೀನಿ ಅಂತ ನನಗೆ ದೃಷ್ಟಿಕೋನ ಬದಲಾಗಿತ್ತು ಆದ್ರೆ ಅವ್ರಿಗೆ ಆ ಎಲ್ಲರ ಮನೆ ದೋಸೆಯಲ್ಲೂ ನೋಡ್ತಾ ಇದ್ದಂತ ಒಬ್ಬ ದರ್ಶನ್ ಇದ್ದಾರಲ್ಲ ಅದೇ ದರ್ಶನ್ ಅವ್ರನ್ನ ಇದೇ ಕಾಟೇರದನ್ನ ನೋಡಿದೆ ಅವರು ನೋಡ್ತಾ ಇದ್ದಂತ ಪ್ರೀತಿ ಅವ್ರು ಕೊಡ್ತಾ ಇದ್ದಂಥ ಗೌರವದಲ್ಲಿ ಯಾವುದೇ ವ್ಯತ್ಯಾಸ ಆಗಿರ್ಲಿಲ್ಲ ಇದೇ ಅಲ್ವ ಒಂದು ಬೆಳವಣಿಗೆ ಅಂತಂದ್ರೆ ಜನ ನಮ್ಮನ್ನ ನೋಡುವಂತ ದೃಷ್ಟಿಕೋನ ಬದಲಾಗಬೇಕು ನಾವು ನೋಡುವಂತ ದೃಷ್ಟಿ ಬದಲಾಗಬಾರ್ದು ನಮ್ಗೆ ಅದೇ ಪ್ರೀತಿ ಅದೇ ಗೌರವಗಳಿರುತ್ತೆ ಜನರ ಮನಸ್ಸಲ್ಲಿ ನಮ್ಮನ್ನ ನೋಡುವಂತ ಆ ದೃಷ್ಟಿಕೋನ ಬದಲಾಗಬೇಕು ಆ ಎತ್ತರಕ್ಕೆ ಅವರು ಇವತ್ತು ಬೆಳೆದಿದ್ದಾರೆ ಪಕ್ಕದಲ್ಲಿರುವಂತಹ ಎಲ್ಲರನ್ನು ಬೆಳೆಸ್ತಾ ಇದ್ದಾರೆ ಅಹ್ ಕಾಟೇರ ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ನನಗೂ ತುಂಬಾನೇ ಆಸೆ ಇದೆ ನಾನು ವೈಯಕ್ತಿಕವಾಗಿ ಸಿನಿಮಾವನ್ನ ತುಂಬಾ ಪ್ರೀತಿಸೋಳು ಇದು ನಮ್ಮ ಕನ್ನಡತನದ ಸಿನಿಮಾ ಈ ವರ್ಷ ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳು ಬಂದಿಲ್ಲ ಎಲ್ರು ಹೇಳ್ತಾ ಇದ್ರು ಡಿಸೆಂಬರ್ ಅಲ್ಲಿ ಆ ಸಿನಿಮಾ ಬರುತ್ತೆ ಈ ಸಿನಿಮಾ ಬರುತ್ತೆ ಕಾಟೇರ ಹೇಗೆ ಏನ್ ಮಾಡುತ್ತೆ ಅಂತ ನಾವು ಹೀಗೇನೆ ಆ ಸಿನಿಮಾ ಬರುತ್ತೆ ಈ ಸಿನಿಮಾ ಅಂತ ಬರುತ್ತೆ ಅಂತ ಹೆದರ್ಕೊಳ್ತಾ ಇದ್ರೆ ನಾವು ಎದುರಿಸೋದು ಯಾವಾಗ ಅಂತ ಹೆದರ್ಸ್ಬೇಕಾಗಿಲ್ಲ ಎದುರಿಸುವುದು ಯಾವಾಗ ಅಂತ ಈ ಸಿನಿಮಾ ಆ ಥರದ್ದು ಒಂದ್ ಒಳ್ಳೆ ಸ್ಪೇಸ್ ತಗೊಳ್ಳಿ ಎಲ್ಲಾ ಹಬ್ಬಗಳಲ್ಲಿ ಯಾವುದೇ ಭಾಷೆಯ ಚಿತ್ರ ಬಂದರೂ ಕೂಡ ಕನ್ನಡ ಚಿತ್ರರಂಗ ದೊಡ್ಡ ಒಂದು ಬಾಕ್ಸ್ ಆಫೀಸಲ್ಲಿ ಗಳಿಕೆಯನ್ನ ಗಳಿಸುತ್ತೆ ಅನ್ನುವಂತ ಒಂದು ಸ್ಪೇಸ್ನ ಕಾಟೇರ ಹುಟ್ಟಾಕತ್ತೆ ಅನ್ನುವಂತ ನಂಬಿಕೆ ನನಗಿದೆ ಅದಕ್ಕೆ ನಿಮ್ಮೆಲ್ಲರ ಮಾಧ್ಯಮದವರ ಎಲ್ಲರ ಒಂದು ಸಹಾಯ ಬೇಕು ಅಂತ ಕೇಳ್ಕೊಂಡು ನನಗೆ ಕೊಟ್ಟಂತ ಇಷ್ಟು ದೊಡ್ಡ ಸಮಯ ಸಿನಿಮಾದಲ್ಲಿ ಮಾತ್ರ ಸ್ಪೇಸ್ ಅಲ್ಲ ಈ ಒಂದು ಪ್ರೆಸ್ ಮೀಟ್ ಅಲ್ಲೂ ಇಷ್ಟೊಂದು ಸ್ಪೇಸ್ ನ ಕೊಟ್ಟಿದ್ದಕ್ಕೆ ತಾಳ್ಮೆಯಿಂದ ಎಲ್ಲರೂ ಕೂತಿದ್ದಕ್ಕೆ ತುಂಬಾ ಹೃದಯದ ಧನ್ಯವಾದಗಳಂತ ಹೇಳ್ತೀನಿ ನಮಸ್ಕಾರ ಹೇಳ್ಬೇಡಿ ಅಂತ ಹೇಳಿದ್ರು ಇವತ್ತು ಅದೇ ಹೇಳ್ತಾರ ಅಂತ ನಾನು കാട്ടേര കുടുംബത്തിൽ നമ്മൾ ശ്രുതിവൻ